ನಮಸ್ತೆ ಎಲ್ರಿಗೂ. ಇದು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್. ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಭೂಮಿ ಮತ್ತು ಅಜಿತ್ ಒಟ್ಟಿಗೆ ಮಲಗಿರ್ತಾರೆ. ಅಜಿತ್ ಭೂಮಿಗೆ ಎಚ್ಚರಿಕೆ ಆದಾಗ ಸಡನ್ ಹೆದರಿಕೆ ಆಗುತ್ತೆ. ಅದಕ್ಕೆ ಅವಳು ಹೇಳ್ತಾಳೆ, ನೀವು ನನ್ನನ್ನು ತಬ್ಕೊಂಡು ಮಲಗಿದ್ದೀರಾ, ನಿಮ್ಮದು ಇಂಟೆನ್ಷನ್ ಏನಂತ ಹೇಳಿ ಸಾಹೇಬ್ರೆ ಅಂತ. ನನ್ನ ಮೇಲೆ ನಿಮಗೆ ಕರುಣೆ ಇಲ್ವಾ? ಎಚ್ಚರಿಕೆ ಇರುವಾಗ ಶೀಲವಂತ ಥರ ಮಾಡ್ತೀರಾ, ಮಲಗಿರುವಾಗ ಈ ಥರ ತಬ್ಕೊಂಡು ಮಲಗ್ತೀರಾ ಅಂತ ಹೇಳ್ತಾಳೆ. ಅಲ್ಲ, ನನ್ನ ಮುಖ ನಾನು ಏನು ಕನ್ನಡಿಯಲ್ಲಿ ಹೇಗೆ ನೋಡ್ಕೊಳ್ಳಿ ಅಂತ ಹೇಳ್ತಾಳೆ. ಅದಕ್ಕೆ ಅವನು ಹೇಳ್ತಾನೆ, ಈಗ ಈ ಥರ ಕೂಗಾಡಿದ್ರೆ ಮನೆಯವರು ಅಂದ್ಕೊಳ್ತಾರೆ ಏನೋ ಆಗಬಾರ್ದು ಆಗಿದೆ ಅಂತ ಓಡ್ಕೊಂಡು ಬರ್ತಾರೆ ಅಂತ. ಅಲ್ಲ, ಮಾಡೋದೆಲ್ಲ ಮಾಡಿ ಈಗ ನನ್ನ ಮೇಲೆ ಉಸಾಬರಿ ಮಾಡ್ತೀರಾ ಅಂತ ಹೇಳ್ತಾಳೆ. ಏಯ್, ನಾನೆಲ್ಲಿ ಮಲಗಿದ್ದೆ, ನೀನೆಲ್ಲಿ ಮಲಗಿದ್ಯಾ ನೋಡು, ನಾನು ಈ ಸೈಡ್ ಮಲಗಿದ್ದೀನಿ, ನೀನು ನೋಡಿದರೆ ಆ ಸೈಡ್ ಮಲಗಿದ್ದಾಳೆ, ಮಧ್ಯಕ್ಕೆ ಬಂದಿದ್ದೆ, ಈಗ ನನಗೆ ಹೇಳ್ತೀಯಾ ಏನು ಚಳಿಯಲ್ಲಿ ಮಲಗ್ತಿದ್ದೆ ಅಂತ ಕಂಬಳಿ ಹೊದಿಸಿದರೆ ಸ್ವಲ್ಪ ಹೊತ್ತು ನೋಡಿದ್ರೆ ನನ್ನ ಎದೆಯಲ್ಲಿ ಬಂದು ಮಲಗಿದ್ದೆ ಅಂತ ಬೈತಾನೆ ಅಜಿತ್. ಇಲ್ಲಿ ಸತ್ಯನ ಮನೇಲಿರುವಾಗ ಅವರ ಮೊಬೈಲ್ಗೆ ಮೆಸೇಜ್ ಬಂದಿರ್ತಾರೆ. ಏನು ಇವಳು ಇಷ್ಟು ಮೆಸೇಜ್ ಮಾಡ್ತಾಳೆ, ಕಾಲ್ ಮಾಡಿದ್ದಾಳೆ ಅಂತ ಅಂದ್ಕೊಳ್ತಾರೆ ಸಾಕ್ಷಿ. ಸಾರಿ ಸಾರಿ, ನೀವು call correct time call receive ಮಾಡಿದ್ದೀರಾ, thank god ಅಂತೆಲ್ಲ ಹೇಳ್ತಾಳೆ. ಏನು ಕಾಲ್ ಮಾಡಿದ್ದಂತ ಕೇಳ್ತಾನೆ. ನಾನು ನಿನ್ನೆ ಭೂಮಿ ಬಗ್ಗೆ ಆ ಥರ ಎಲ್ಲ ಮಾತಾಡಬಾರ್ದಿತ್ತು, ಭೂಮಿಯನ್ನು ನೀವು ತುಂಬ ಹಚ್ಚಿಕೊಂಡಿದ್ದೀರಾ, ನನಗೆ ಅದು ಗೊತ್ತಾಗಿಲ್ಲ ಅಂತ ಹೇಳ್ತಾಳೆ. ಸಾರಿ ಅಂತ ಕೇಳ್ತಾಳೆ. ಒಂದೊಂದು ಸಲ ಸೂಕ್ಷ್ಮ ವಿಷಯ ಇರುತ್ತೆ, ಅದು ನೋಡ್ಕೊಂಡು ಮಾತಾಡಬೇಕು, ಇಲ್ಲದ್ರೆ ಮನಸ್ಸಿನ ಆಳಕ್ಕೆ ನೋವಾಗುತ್ತೆ ಅಂತ ಹೇಳ್ತಾನೆ. ಹಾಗೆ ನೀವು ತಿದ್ಕೊಂಡಿದ್ದೀರಲ್ಲ ಅಷ್ಟು ಸಾಕು ಅಂತ ಹೇಳ್ತಾನೆ. ಹಾಗೆ ನಾನು ಇಷ್ಟು ದಿನ ನೀವು ಯಾರು ಏನು ಅಂತ ಕೇಳಿಲ್ಲ, ಆದರೆ ಇವಾಗ ನಿಮ್ಮ ಬಗ್ಗೆ ಹಿನ್ನೆಲೆ ತಿಳ್ಕೊಳ್ಬೇಕಂತ ಅನಿಸ್ತಾ ಇದೆ, ಹೇಳ್ಬೋದಾ ಅಂತ ಕೇಳ್ತಾನೆ. ಹಾಗೆ ಅವಳು ಟಾಪಿಕ್ ಚೇಂಜ್ ಮಾಡಲಿಕ್ಕೆ ನೋಡ್ತಾಳೆ. ಅವಾಗ ಅವನು ಹೇಳ್ತಾನೆ, ಈಗ ನಾನು ಕೇಳ್ದಕ್ಕೆ ಆನ್ಸರ್ ಕೊಡ್ತೀರಾ ಅಂತ. ಅವಾಗ ನಿದ್ದೆ ಬರುವ ಹಾಗೆ ಮಾಡಿ, ನಾನು ನಿನ್ನೆ ನೈಟ್ ನಾನು ನಿದ್ದೆನೇ ಮಾಡಿಲ್ಲ, ನೀವು ಕಾಲ್ ರಿಸೀವ್ ಮಾಡಿಲ್ಲ ಅಂತ, ಸೊ ಇವಾಗ ನನಗೆ ನಿದ್ದೆ ಮಾಡಲಿಕ್ಕೆ ಟೈಮ್ ಕೊಡ್ತೀರಾ ಅಂತ ಹೇಳ್ತಾಳೆ. ಯಾಕೆಂದರೆ ಎಲ್ಲಿ ನನ್ನ ಬಗ್ಗೆ ಗೊತ್ತಾದರೆ ನಾನು ಪ್ಲ್ಯಾನ್ ಮಾಡಿದ್ದೆಲ್ಲ ಉಲ್ಟಾಗುತ್ತೆ ಅಂತ ಅವನಿಗೂ ಒಂಥರ ಹೆದರಿಕೆ ಇರುತ್ತಲ್ಲ. ಕಟ್ ಮಾಡಿಬಿಟ್ಲ. ನಾನು ಲಾಯರಾಗಿ ಇವಳ ವಿಷಯ ತಿಳ್ಕೊಬೇಕಿತ್ತು, ಇನ್ನು ತಿಳ್ಕೊಳ್ತೀನಿ, ಆಮೇಲೆ ಭೂಮಿಗೆ ಮತ್ತು ಅಜಿತ್ಗೆ ಇವಳ ವಿಷಯ ಹೇಳ್ತೀನಿ ಅಂತ ಅಂದ್ಕೊಳ್ತಾನೆ ಸತ್ಯ. ಇಲ್ಲಿ ರಾಣ ಹೇಳ್ತಾನೆ, ನೀನು ರಾಣನ ಮಗಳು, ನೀನು ಅವನ ಹತ್ರ ಅಷ್ಟು ಸಲ ಸಾರಿ ಕೇಳಬೇಕಂತ. ಅದಕ್ಕೆ ಆ ಜುಜುಬಿ ಸತ್ಯನ ಹತ್ರ ಅಂತ. ಅದಕ್ಕೆ ಯಾಕೆ ಏನು ಅಂತ ನಿಮಗೆ ಸದ್ಯದಲ್ಲೇ ಒಂದೊಂದು ವಿಷಯ ಸಿಗುತ್ತೆ, ಉತ್ತರ ಸಿಗುತ್ತೆ, ಅಲ್ಲಿ ತನಕ ವೆಯ್ಟ್ ಆ್ಯಂಡ್ ಸಿ ಅಂತ ಹೇಳ್ತಾರೆ. ಇಲ್ಲಿ ಅಜಿತ್ ಕರ್ಕೊಂಡು ಬಂದವರೆಲ್ಲ ಮನೆ ಹೊರಗಡೆ ಒಂದು ಟೆಂಟ್ ಥರ ಹಾಕಿ ಹಗ್ಗೆಲ್ಲ ಹಾಕಿ ಅದಕ್ಕೆ ಬಟ್ಟೆ ಎಲ್ಲ ಕಟ್ಟಿರ್ತಾರೆ. ಅಪೇಕ್ಷೆ ಬಂದು ಜೋರಾಗಿ ಹೋಗ್ತಾಳೆ ಅಜಿತ್ ಅಂತ. ಅವಾಗ ಎಲ್ಲರೂ ಮನೆಯಿಂದ ಬರ್ತಾರೆ, ನೋಡು ಮನೆ ಮುಂದೆ ಈ ಥರ ಎಲ್ಲ ಬಟ್ಟೆ ಎಲ್ಲ ಹಾಕಿರ್ತಾರೆ ನೋಡು, ಹೆಂಗೆಲ್ಲ ಮಾಡಿದ್ದಾರೆ ಅಂತ. ಅದಕ್ಕೆ ಅಜಿತ್ನ ಅಪ್ಪನೇ ಹೇಳ್ತಾರೆ, ಒಂದಿನ ಟೈಮ್ ಕೊಟ್ಟಿದ್ದೆ ಅದು ಮುಗೀತು, ಇನ್ನು ಬೇರೆ ವ್ಯವಸ್ಥೆ ಮಾಡು ಅಂತ. ಅಜ್ಜಿನೇ ಹೇಳ್ತಾರೆ ಸಂಜೆ ಒಳಗಡೆ ಅವರನ್ನು ಬೇರೆ ಕಡೆ ಕಳಿಸ್ಬೇಕು ಅಂತ. ಹಾಗೆ ಅಜಿತ್ ಅಜ್ಜಿ ಹೋಗ್ತಾರೆ ಒಳಗಡೆ. ಆವಾಗ ಅಜಿತ್ ಹೇಳ್ತಾನೆ, ನಿಮ್ಗೆ ಗೊತ್ತಿಲ್ಲ ಅವರೆಲ್ಲ ಸಾರಿ ಕೇಳ್ತಾರೆ, ನಾವು ಇಲ್ಲಿ ತುಂಬ ಪ್ಲೇಸ್ ಇತ್ತು, ಅದಕ್ಕೆ ಬಟ್ಟೆ ಎಲ್ಲ ಒಣಗಿಸಿದ್ದೀವಿ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಟ್ಯಾರಿಸ್ ಮೇಲೆ ಎಷ್ಟು ಬೇಕಾದರೂ ಜಾಗ ಇದೆ, ಹೋಗಿ ಅಲ್ಲಿ ಬಟ್ಟೆ ಒಣಗಿಸಿ ಹಾಕಿ, ಬೇಗ ಒಣಗುತ್ತೆ ಅಂತ. ಹಾಗೆ ಭೂಮಿನಿ ಹೇಳ್ತಾಳೆ, ಸಾರಿ, ಇನ್ನೊಂದ್ಸಲ ಈ ಥರ ಆಗದಾಗೆ ನಾನು ನೋಡ್ಕೊಳ್ತೀನಿ ಅಂತ. ಹಾಗೆ ಅವರೆಲ್ಲ ಬಟ್ಟೆ ತಗೊಂಡು ಮೇಲೆ ಹೋಗ್ತಾರೆ. ಆವಾಗ ಅಜಿತ್ ಕೇಳ್ತಾನೆ, ಅಪೇಕ್ಷಾ ನಿನಗೆ ಈಗ ಪ್ರಾಬ್ಲಮ್ ಇಲ್ಲ, ಬಟ್ಟೆ ಎಲ್ಲ ಮೇಲೆ ಹೋಗಿದೆ, ಈಗೆಲ್ಲ ಮನೆಯೆಲ್ಲ ಕ್ಲೀನ್ ಆಗಿದೆ ಅಂತ. ಇಲ್ಲಿ ಭೂಮಿ ಮನೆಗೆ ಒಳಗಡೆ ಬರುವಾಗ ಫೋನ್ ರಿಂಗ್ ಆಗ್ತಾ ಇರುತ್ತೆ. ಅಶ್ವಿನಿ ಫೋನು ರಿಂಗ್ ಆಗ್ತಾ ಇರುತ್ತೆ. ಶ್ರವಣ್ ಫೋನ್ ಮಾಡಿರ್ತಾನೆ. ಇವಳು ಎಲ್ಲಿ ಹೋದ್ಲು ಅಂತ ಭೂಮಿ ಹುಡುಕ್ತಾ ಇರ್ತಾಳೆ, ಇವಳು ಫೋನ್ ಇಟ್ಟು ಎಲ್ಲ ಹೋಗಿದ್ದಾಳೆ ಅಂತ. ಆಗ ಫೋನ್ ನೋಡಿ, ಅಲ್ಲ ಇವಳೇನು ಈ ಥರ ದೊಡ್ಡ ಸಾಹೇಬರ ಹೆಸರನ್ನು ಅವರ ನಿಜ ಹೆಸರೇ ಹಾಕ್ಕೊಂಡಿದ್ದಾಳೆಲ್ಲ, ಇವಳು ನಿಜವಾದ ಮಗಳಾಗಿದ್ದರೆ ಇವಳು ಆ ಥರ ಅಪ್ಪ ಅಂತ ಆಗ್ತಿದ್ಲು, ಇವಳು ನಿಜವಾದ ಮಗಳಲ್ಲ ಅಲ್ಲ ಅಂತ ಅಂದ್ಕೊಳ್ತಾಳೆ ಭೂಮಿ. ಇಲ್ಲಿ ಭೂಮಿ ರಿಸೀವ್ ಮಾಡಿದಾಗ ಅವನಿಗೆ ಗೊತ್ತಾಗಲ್ಲ ಭೂಮಿ ಅಂತ. ಹಾಯ್ ಮಗಳು, ಹೇಗಿದ್ಯಾ? ನೈಟ್ ನಿದ್ದೆ ಬಂತ? ಅಮ್ಮನ ಬಗ್ಗೆ ಚಿಂತೆ ಮಾಡಬೇಡ, ಅಮ್ಮನನ್ನು ಹುಡುಕ್ಬೇಕಂತಲೇ ನಾನು ಬ್ಯಾಂಗ್ಳೂರಿಗೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಇವಳಿಗೆ ಅಳು ಬರ್ತಾ ಇರುತ್ತೆ. ಆಗದಿಂದ ನಾನೇ ಮಾತಾಡ್ತಿದ್ದೀನಿ, ನೀನು ಏನು ಮಾತಾಡ್ತಿಲ್ಲ, ಏನಾಯಿತು ಅಂತ ಕೇಳ್ತಾನೆ. ಅಪ್ಪ ಅಂತ ಕರೀತಾಳೆ. ಅವನಿಗೆ ಶಾಕ್ ಆಗುತ್ತೆ. ಇವಳಿಗಂತೂ ನಿಜ ಅಪ್ಪನೇ ಅನಿಸಿದಾಗೆ ಆಗುತ್ತೆ. ಆ್ಯಕ್ಚುಲಿ ನಿಜವಾದ ಮಗಳೇ ಇವಳು, ಆದರೆ ಅವನಿಗೆ ಗೊತ್ತಿರಲ್ಲ, ಇವಳಿಗೂ ಗೊತ್ತಿರಲ್ಲಲ್ಲ. ನಾನು ಭೂಮಿ ಮಾತಾಡೋದಂತ ಹೇಳ್ತಾಳೆ. ಆವಾಗ ಅವನಿಗೆ ಗೊತ್ತಾಗುತ್ತಿದ್ದು ಭೂಮಿ ಅಂತ. ಹಾಗೆ ಇವಳು ಬಂದು ಮನಸ್ವಿನಿ, ನನ್ನ ಫೋನ್ ಯಾಕೆ ರಿಸೀವ್ ಮಾಡಿದ್ದೀಯ ಅಂತ ರಿಸೀವ್ ಮಾಡಿ ತಗೊಂಡು ನೀನು ಹೋಗು ಅಂತ ಕಳಿಸ್ತಾಳೆ ಭೂಮಿಯನ್ನು. ಹಾಗೆ ಇಲ್ಲಿ ಭೂಮಿ ರೂಮಲ್ಲಿ ಅದೇ ನೆನೆಸ್ಕೊಂಡಿರ್ತಾಳೆ, ಶ್ರವಣ ಮಗಳಲ್ಲಿ ಮಾತಾಡುವ ರೀತಿ, ಇವನು ಇಲ್ಲಿಗೆ ಅಪ್ಪನ ಫೀಲಿಂಗ್ ಎಲ್ಲ ಗೊತ್ತಾಗುತ್ತಲ್ಲ ಅದಕ್ಕೆ. ಸೊ ಇಲ್ಲಿ ಅಜಿತ್ ಹೇಳ್ತಾನೆ, ನೋಡಿ ನನ್ನ ಪ್ಯಾಂಟ್ಗೆ ಐರನ್ ಹಾಕಿಲ್ಲ ಅಂತ. ಅದಕ್ಕೆ ನೀನೇನು ನಾನೇನು ಕಟ್ಕೊಂಡು ಹೆಂಡ್ತಿಯ ನಿಂದು ನಿಜವಾದ, ಅಂದರೆ ಇಷ್ಟು ದಿನ ನಾನೇ ನೀನು ಎಲ್ಲ ಮಾಡಿಕೊಡ್ತಿದ್ದೆ, ಆವಾಗ ನೀನು ಹೆಂಡ್ತಿ ಥರ ನಿಜವಾದ ಹೆಂಡ್ತಿ ಅಂತ ಅಂದ್ಕೊಂಡು ಮಾಡ್ತಿದ್ದೀಯ ಅಂತ ಅಜಿತ್ ಕರೀತಾನೆ, ಹೇಳ್ತಾನೆ. ಹಾಗೆ ಏನಾಯಿತು ನಿನಗೆ ಅಂತ ಕೇಳ್ತಾನೆ. ಅದಕ್ಕೆ ಇಷ್ಟು ದಿನ ನಾನು ನನ್ನ ಅಪ್ಪನನ್ನು ಕಳ್ಕೊಂಡು ಒಂದು ಸ್ವಲ್ಪ ದಿನ ಆಯಿತು, ಹಾಗೆ ಅಪ್ಪ ನನ್ನ ಕೈಯಿಂದಲೇ ಪ್ರಾಣ ಬಿಟ್ಟರು, ನಾನೇ ಅವರ ಚಿತೆಗೆ ಬೆಂಕಿ ಕೊಟ್ಟಿದ್ದೆ, ಆದರೆ ಇನ್ನೂ ನಂಬರ್ ಹಾಗೇ ಇದೆ, ಯಾಕೆಂದರೆ ಯಾವುದಾದ್ರೂ ಒಂದು ದಿನ ಅವ್ರು ಫೋನ್ ಮಾಡ್ಬೋದು, ನನ್ನ ಹತ್ರ ಮಾತಾಡ್ಬೋದು, ಅದೇ ನಿರೀಕ್ಷೆಯಲ್ಲಿದ್ದೀನಿ ಅಂತ ಹೇಳ್ತಾಳೆ. ಅವರಿಂದ ಕಾಲ್ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ನನಗೆ ಗೊತ್ತು, ಅದಕ್ಕೆ ನಾನು ದೊಡ್ಡ ಸಾಹೇಬರ ನಂಬರ್ ಅಪ್ಪ ಅಂತ ಸೇವ್ ಮಾಡ್ಕೊಳ್ಳ ಅಂತ ಕೇಳ್ತಾಳೆ. ಅಲ್ಲ ನೀನು ಶ್ರವಣ್ ಮಾವನ್ ಮೇಲೆ ಅಷ್ಟು ಯಾಕೆ ಸಿಂಪತಿ ಮಾಡ್ಕೊಳ್ತೀಯ? ಆವತ್ತು ನಿನ್ನ ಅಮ್ಮನ ವಿರುದ್ಧ ಕೇಸ್ ತೆಕ್ಕೊಂಡ್ರು, ಹಾಗೆ ನೀನು ಅಪ್ಪನ ದಿನಾಚರಣೆಗೆ ಎಂಬ್ರಾಯ್ಡ್ ಮಾಡಿ ಟೌಲ್ ಕೊಟ್ಟಿದ್ದೀಯಾ, ಅವತ್ತು ಕೇಳಿದ್ದೀಯಾ ನಾನು ಸೇವ್ ಮಾಡ್ಕೊಳ್ತೀನಿ, ಅದಕ್ಕೆ ಅದು ಎಲ್ಲ ಬೇಡ ಅಂತ ಹೇಳಿಲ್ವಾ ಅಂತ ಹೇಳ್ತಾನೆ. ನೀನು ಆ ಥರ ಎಲ್ಲ ಮಾಡಿದರೆ ಬೇರೆಯವರಿಗೆ ನೋವು ಕೊಡಲ್ಲ, ನಿನಗೆ ನೋವು ಕೊಡುತ್ತೆ ಅಂತ. ಅದಕ್ಕೆ ನೋವು ಕೊಟ್ಟರು ಪರವಾಗಿಲ್ಲ ಸಾಹೇಬ್ರೆ, ಆದರೆ ಯಾಕೆಂತ ಗೊತ್ತಿಲ್ಲ, ಅವರ ಹೆಸರನ್ನು ಅಪ್ಪ ಅಂತ ಸೇವ್ ಮಾಡಬೇಕಂತ ಅನಿಸ್ತಾ ಇದೆ ಅಂತ ಹೇಳ್ತಾಳೆ. ಆದರೂ ನಾನು ಸೇವ್ ಮಾಡ್ಕೊಳ್ತೀನಿ ಪ್ಲೀಸ್ ಅಂತ. ಅದಕ್ಕೆ ನನಗೆ ಕನ್ಸರ್ನ್ ಇರೋದು ನಿನಗೆ ಬೇಜಾರಾಗಬಾರ್ದಂತ, ಆ ಕಾರಣಕ್ಕೆ ನಾನು ಹೇಳಿರೋದು, ನಿನಗೆ ಓಕೆ ಅಂದರೆ ಮಾಡು ಅಂತ ಹೇಳ್ತಾನೆ. ಹಾಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ನೋಡುವ. ನೋಡಿದರೆ ಅಜಿತ್ಗೆ ಫೋನ್ ಮಾಡ್ತಾಳೆ ಭೂಮಿ, ನೀವು ವಾಕಿಂಗ್ ಹೋದವ್ರು ಬಂದೇ ಇಲ್ಲ ಅಂತ. ಅಲ್ಲ, ವಾಕಿಂಗ್ ಹೋದವ್ರು ಸ್ಟೇಷನ್ ಬರುವಾಗೆ ಆಯಿತು, ವಾತ್ಸಲ್ಯ ಕಾಲೋನಿಗೆ ಅಟ್ಯಾಕ್ ಮಾಡಿದವರು ಯಾರಂತ ಗೊತ್ತಾಯಿತು ಅಂತ. ಯಾರು ಅಂತ, ಅವರನ್ನು ಜೈಲಿಗೂ ಹಾಕಿ ಆಯಿತು ಅಂತ ಹೇಳ್ತಾನೆ. ಯಾರು ಅಂತ ಕೇಳಿದಾಗ ಅದು ರಾಣಾ ಮತ್ತು ಅವರ ಮಗಳು ಸಾಕ್ಷಿ ಅಂತ. ಇಲ್ಲಿ ಭೂಮಿಗೆ ಶಾಕ್ ಆಗುತ್ತೆ. ನೋಡುವ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅಂತ.